ಎಲ್ಲಿದೆ ಓ ಮಾರಾಯ? ಬಾಯ್ಲೆ. ಏ ಹಲೋ, ಎಲ್ಲಿದ್ಯೋ ದೋಸ್ತ? ಏ ಮಾರಾಯ, ನಿತ್ ಬಂದನ ಬಾನ. ಏನ್ ಮಾಡ್ತೀವೋ? ಪಾಕಿಟ್ ತುಡುಗ್ ಮಾಡ್ರ, ಬ್ಯಾಗ್ ತುಡುಗ್ ಮಾಡ್ರ, ಮನಿ ಹೆಂಗೋ ದೇವ್ರಾನ ಬಾ. ಏ ಪಾಕಿಟ್ ಕತ್ರಿ ಹೊಡೆದಾರ, ಪ್ಯಾಂಟ್ ಚೇಂಜ್ ಮಾಡ್ಬೇಕು ಬಾನ. ಹಾ ಪಟ್ನ ಬಾ, ನೀ ಇತ್ತನ ಬಾ, ಬಸ್ ಸ್ಟ್ಯಾಂಡ್ ಬಾ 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 ಪಟ್ನ ಬಾ. ಹಾ
ಏನು ದೋಸ್ತ ಯಾಕೆ ಲೇಟ್ ಮಾಡಿದಿ? ನಿಮ್ ಸಲಿಯಾಗ ನಿಟ್ಟನ್ನ. ಹಾ, ಈಗ ಬಂದು ಫೋನ್ ಮಾಡ್ಲತ್ತಿ, ಯಾವ ತುಡುಗ್ ಮಾಡಕ್ ಏನಾಯ್ತು?
ಏ ಮಾರಾಯ, ಬಸ್ನ್ಯಾಗ ನೋಡ ಮಂದಿ ಭಾಳ ಇತ್ತಪ್ಪ, ಸೀಟ್ ಸಿಗ್ಲಿಲ್ಲ, ನಿಂತು ಬನ್ನಿಪ್ಪ ನಿಂತು ಬನ್ನಿ.
ಹಾಂ ಹ್ಞೂ ಹ್ಞೂ
ಮತ್ತು ಬ್ಯಾಗ ಮ್ಯಾಗ ಹಾಕಿನಿ, ಬ್ಯಾಗು ಇಲ್ಲ, ಬ್ಯಾಗ್ ಒಯ್ತಾರ.
ಹಾಂ ಬ್ಯಾಗು ಒಯ್ತಾರ. ನೀನು ನಿದ್ದೆ ಮಾಡತ್ತಿದ್ಯಾ ನೋಡೋ ಡ್ಯೂಟಿ ಮಾಡಿ.
ಅಲ್ಲಿ ನಿದ್ದೆ ಮಾಡ್ತು ಕುಂಡ್ರಾಗ ಜಾಗಿಲ್ಲ, ಅಲ್ಲಿ ನಿದ್ದೆ ಏನ್ ಮಾಡ್ತಿ? ನಿಂತು ಬಂದಾನ,
ಮತ್ತು ಬ್ಯಾಗ್ ಒಯ್ತಿದ್ದ, ಪರ್ಸ್ ತುಡುಗ್ ಮಾಡಿದ, ನಿನಗೆ ಹೆಂಗೆ ಗೊತ್ತಾಗಲ್ವ?
ಕತ್ರಿ ಹೊಡೆದ ಕತ್ರಿ. ದೋಸ್ತ ಒಟ್ಟ ಮಂದಿ ಭಾಳ ಸುಸ್ತಾಗಿತ್ತು ನನಗರ.
ಹಾಂ ಇರ್ ಬಿಡು, ಭಾಳ ದಿವ್ಸಕ್ಕೆ ಬಂದು ದೋಸ್ತ. ಹಾಂ ಮನೆಗೆ ಹೋಗಲ್ಲ.
ಈಗ ದೋಸ್ತ ನಮ್ಮ ಮನಿ ನಡಿ, ಇವತ್ತು ನಾ ರೆಸ್ಟ್ ಮಾಡ್ತಾನೆ, ನಾಳೆ ಹೊರಗೆ ಹೋಗೋಣ.
ಹ್ಞೂ ಹಾಂ ನಾಷ್ಟಾ ಅದು ಮಾಡಕತ್ತ ಬಾ ಇಲ್ಲಿ.
ನಾಷ್ಟ ಗಿಷ್ಟ ಇಲ್ಲ, ಬರೀ ಮುಕ್ಕೊಂತನಪ್ಪ, ಕಾಲು ಸತ್ತಾವ.
ಮತ್ತೆ
ನಮ್ಮ ಅಕ್ಕ ಎಷ್ಟೊತ್ತಾತ್ ಹೋಗ್ಯಾಳು, ಇನ್ನ ಬರವಳ. ದಿನ ಒಂದ್ ದೇವ್ರಿಗೆ ಕರ್ಕೊಂಡು ಹೋಗ್ತಾಳು. ನಾನ ಕರಿತೀನಿ ಗಪ್ಪ, ಈಗ ಬರಾಲ. ಅಕ್ಕ ಇಷ್ಟಾಕ್ ಲೇಟ್? ನಡಿ ಮನಿಗೆ ಹೋಗೋಣ, ನಂಗೆ ಹಸುವಾಗ್ಯಾವ.
ನಡೆಯೋದು ಸುತ್ತ ಹಾಕಿ ಬರೋನು.
ಏ ದೋಸ್ತ, ನಾನ್ ನಿತ್ ಬಂದನಿ, ನನಗೆ ಭಾಳ ಕಾಲು ಸುತ್ತಾವ.
ಹ್ಞೂ
ಸುತ್ತೇನು ಹೊಡಿಬೇಡ, ನೀ ಹೊಡೆದ್ ಬರ್ಬೇಕಾರ ನಾ ಕುಂಡ್ರತ್ನಲ್ಲಿ.
ಏ ಭಾಳ ದಿವ್ಸ ಬಂದು ಒಂದು ಸುತ್ತ ಹೊಡೆದ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋನು ಬಾ.
ಭಾಳ ಕಾಲು ಸುತ್ತ ದೋಸ್ತ, ಅದಕ್ಕೆ ಬ್ಯಾಡ ಬಾ, ಕುಂಡ್ರನ್ ಬಾ ಅಲ್ಲಿ.
ಹ್ಞೂ ಬೇಡದ ನಿನಗೂ ಬೇಡ ನಂಗೂ ಬೇಡಪ್ಪ, ಇಲ್ಲೇ ಬೇಡ್ಕೋತ.
ದೇವ್ರ ಭಕ್ತಿ ಮಾಡ್ತೀನಿ. ಆಯ್ತು ಬಾ, ಕುಂಡ್ರನ್ ಬಾ.
ಅಕ್ಕ ಬಾಲ ಏನ್ ಸಾಕು ಯಾಕ್ರಿ, ನಾ ಹೋತೀನಿ ನಾನು.
ಆ ದೋಸ್ತ ಭಾಳ ದಿವ್ಸ ಬಂದಿಲ್ಲ.
ದೋಸ್ತ ಏನು ಮಾಡೋದಪ್ಪ, ಆಫೀಸ್ದಾಗದ ಕೆಲಸ ಬಿಡಂಗಿಲ್ಲ.
ಹ್ಞೂ
ಸೋಮ ಸುಟಿ ಕೊಟ್ಟಾರ, ಅದಕ್ಕೆ ಬಂದ ಒಂದು ನಾಲ್ಕು ದಿನ.
ಹ್ಞೂ ಅಂತ ಬೆಂಗಳೂರದು ಎಲ್ಲ ಚಲೋ ಐತೆ.
ಏ ಎಲ್ಲ ಆನಂದ, ಎಲ್ಲ ಚಲೋ ಐತಿ ಈ ಕಡೆ.
ಹಾಂ ಈ ಕಡೆ ಏನು ದೋಸ್ತ ಹಿಂಗೆ ಐತೆ ನೋಡಿ ವಾತಾವರಣ, ಇಲ್ಲೇನು ಕೆಲಸ ಇಲ್ಲ ಬಗಸಿಲ್ಲ.
ಹಾಂ,
ನೀ ಬೆಂಗಳೂರಾಗಿದ್ದು ನಿನ್ ಚಲೋ ಐತೆ ದೋಸ್ತ. ಹಾಂ ಮತ್ತು ಏನು ಸಂಜೆಗೆ ಏನು ಐತಿಲ್ಲ, ಮತ್ತು ಬಾಯಿ ಸಿಹಿ ಮಾಡಿಸ್ತಿಲ್ಲ ಬೇಕು.
ಏನು ಮಾಡೋದು ದೋಸ್ತ, ಅಲ್ಲಿ ದುಡಿಬೇಕಲ್ಲ. ಏ ಚಲೋ ಅಲ್ಲೋ ಅಂತೆಲ್ಲ ಮಾಡಬಾರ್ದು
ಭಾಳ ದಿವ್ಸ ದೋಸ್ತ ಬಂದಿ ದೋಸ್ತ, ಎಷ್ಟು ದಿವಸ ಆತು ಹೇಳಿ ನೀನು ನೋಡ್ನೆ.
ದೋಸ್ತ ಅಂದ್ರೆ. ದೋಸ್ತ ಇಲ್ಲೋ ದೋಸ್ತ ಅಂದ್ರೆ ಬ್ಯಾರೆ ಊಟ ಗೀಟ ಮಾಡೋಣ.
ಹಾಂ ಊಟ ಬೇಡ, ಮೊದಲು ಸ್ವೀಟ, ಆಮೇಲೆ ಊಟ, ಆಮೇಲೆ ನಿಂಗೇನು ಹೇಳೋದೈತೆ ಅಂತ ದೋಸ್ತ.
ಸ್ವೀಟ್ ಅಂದ್ರ ಆತ್ ಬಿಡು ದೋಸ್ತ.
ಹಾಂ ಹ್ಞೂ
ನೀ ದೋಸ್ತ ದೋಸ್ತ ನಾ ಸುತ್ತ ಹೊಡೆದು ಬರ್ಲೇನು?
ಹ್ಞೂ ಯಾಕೋ ಇಷ್ಟೊತ್ತನ ವಲ್ಲ ಅಂದು ಸುತ್ತ ಹೊಡಿತೀನೈತಿ.
ಏ ಇಲ್ಲೋಪ, ದೇವ್ರಿಗೆ ಬಂದಾಗ ಮತ್ತೆ ಸುತ್ತ ಹೊಡಿಬೇಕಲ್ಲ.
ಏ ಮಾತಾಡೋ ಒಂದು ಎರಡು ಮಾತು ಮಾತಾಡು ಮಾತಾಡು ದೋಸ್ತ ಬಂದಿ.
ಇಲ್ಲ ಇಲ್ಲ ದೋಸ್ತ, ಒಂದು ಒಟ್ಟ ಒಂದು ಎರಡು ರೌಂಡ್ ಹೊಡಿತಾನ.
ಏನಪ್ಪ ಇಷ್ಟೊತ್ತಕ ವಲ್ಲರಿ ಅಂದ ಈಗಾರ ಹೋಗುತ್ತನತಾನ.
ಇಲ್ಲ ದೋಸ್ತ, ಒಂದು ಎರಡು ರೌಂಡ್ ಸುತ್ತ ಹೊಡ್ ಬರ್ತೀನಿ.
ಹ್ಞೂ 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 ಗಪ್ಪ ಹೋ ದೋಸ್ತ, ಹೋಗತ್ತ ಮಾತಾಡ ಬಾ.
ನೀ ಕುಂಡ್ರ, ನೀ ಇಲ್ಲೇ, ನೀ ಬರಬೇಡ, ಕಾಲುಸ್ತಾ ನೀನು. ನೀ ಕುಂಡ್ರ, ನಾ ಒಂದು ಸ್ವಲ್ಪ ಸುತ್ತ ಹೊಡ್ ಬರ್ತಾನೆ. ಇಲ್ಲ ಬ ನೀ ಕುಂಡ್ರು ಬರ್ತಾನ, ಒಂದು ಒಟ್ಟ ಒಂದು ಎರಡು ರೌಂಡ್ ಸುತ್ತ ಹೊಡ್ ಬರ್ತಾನ.
ಹ್ಞೂ ಇಲ್ಲೇ ಕುಂಡ್ರಲೇ.
ಹಾ ಹಾ ಅಲ್ಲೇ ಕುಂಡ್ರ ನೀ. ಸ್ವಲ್ಪ ಬರಬರ ಹೋಗ್ರಲ್ಲ, ಹಿಂದೆ ನಾ ಮಂದಿ ಬರ್ತಿರ್ತಾರ್ರಿ. ಹಲೋ ರೀ, ಸ್ವಲ್ಪ ಬರಾಬರ ಹೋರಿ, ಮಂದಿ ಹಿಂದೆ ಬರ್ತಿರ್ತಾರ. ಏನಪ್ಪ ಹುಡುಗೇನು ಮೂಕ್ ಐತಿ ಏನು? ನೋಡಾಕ ಇತ್ತ ಚಂದ ಐತಿ ಪಾಪ, ಸಣ್ಣ ವಯಸ್ಸಿನಾಗ ಆ ಬರ್ತೈತಪ್ಪ. ದೇವ್ರ ಒಳ್ಳೇದ್ ಮಾಡಪ್ಪ, ಹುಡುಗಿ ಬಾಯದ ಬರ್ಲಿ.
ಅಕ್ಕ, ನನಗ ಕೊಬ್ಬರಿ ಕೊಡವ. ಹ್ಮ್ ಹಿಂಗೈತೆ ನನ್ನ ಮಗಂದಿದ್ದು ನಾಟಕ. ಬೆಂಗಳೂರಿಂದ ಬಂದಾನತ್ತಾನ, ಕಾಲರ್ ನೋಸ್ತಾವತ್ತಾನ, ಹೋಗ್ಯಾನ ಮಗ. ಅದ್ ನನ್ನ ಮಗ ಇಲ್ಲಿ ಇದು ಆಟ ಬೇರೆ ಐತಿ ಅದು. ಅದಕ್ಕೆ ಹೋಗಿ ಸುತ್ತ ಹೊಡೆದು ಬಂದ ನಾವು. ಹ್ಞೂ ಜೋರ್ ಕೊಬ್ಬರಿ ಪಟ್ಟಿ ಅಟ್ ಕೊಟ್ಟಾಡ್ತಿರ್ತಾನೆ ಬಿಡಪ್ಪ. ಹ್ಞೂ
ದೋಸ್ತ ಸರಿ ಕರೆ ದೋಸ್ತ್, ನೀ ದೇವ್ರಿಗೆ ಬರ್ಲಿಲ್ಲ
ಏನು ಕಾಲು ನುಸ್ಲತ್ತ ಒಂದಿದಿ, ಸುತ್ತ ಹಾಕ್ಲಾಕ ಹೋದಿ.
ದೋಸ್ತ? ಊರಿಂದ ಬಂದನ ಇರಂಗಿಲ್ಲದ.
ಹ್ಞೂ
ನಾವು ಆ ದಿನಾನ ಬರ್ತೇವೆ ದೇವ್ರಿಗೆ, ಅಂದ್ರ ಬರ್ತೇವೆ.
ಇಲ್ಲೋ ದೋಸ್ತ, ಭಾಳ ವರ್ಷದ ದೋಸ್ತಿ ಐತಿ, ನಿನ್ನ ಆಟ ನನಗೆ ಗೊತ್ತಿಲ್ಲನ.
ಇರ್ಲಿ ಇರ್ಲಿ ಬಿಡು.
ಹ್ಞೂ
ಆ ಮತ್ತ ಅಲ್ಲಿ ಆ ಹುಡುಗಿ ಅದಾಳ ಗೊತ್ತ ನಿಂದ ಯಾರು?
ಹ್ಞೂ ಯಾವ ಹುಡುಗಿ?
ಅಲ್ಲಿ ಅಲ್ಲಿ ಐತಿ ಹುಡುಗಿ
ಹ್ಞೂ ಹುಡುಗ ಗೊತ್ತದಾಳ. ಹ್ಞೂ ಹ್ಞೂ
ದೋಸ್ತ್. ನಮ್ದು ಮದುವೆ ಆಗಿಲ್ಲ ಮತ್ತು ಮನ್ಯಾಗ ಬರ್ತೀನಿ ನಾನು, ಕೊಡ್ತಾರ ಅಂತ ಕೇಳಪ್ಪ.
ಕೊಡ್ತಾರಂದ್ರೆ ಏನಪ್ಪ, ಹುಡುಗಿ ಭಾಳ ರಿಚ್ ಮನೆ ಐತಿ, ದೇವ್ರ ಮೇಲೆ ಭಾಳ ಭಕ್ತಿ ಐತಿ.
ಹೆಚ್ಚದಾಳ. ಏ ನಾನು ಭಾಳ ಭಕ್ತಿ ಅದೇನಿ.
ಆಮೇಲೆ ಹ್ಞೂ ಮತ್ತು ದೇವ್ರಿಗೆ ಬಂದ್ರ ಅಂದ್ರೆ ಆಕಿ ವ್ರತ ಗಿತ ಭಾಳ ಮಾಡ್ತಾಳ ಆಕಿ.
ಹಾಂ ಏ ಹೌದು ದೋಸ್ತ, ಹಿಂಗ ಹುಡುಗಿ ಭಾಳ ಸಕಲನಪ್ಪ ಆವಿಗತಿ.
ಹ್ಞೂ ಏ ಹಂಗಿಲ್ಲದ, ವಾರದಾಗ ಒಂದು ಸಲ ಶುಕ್ರವಾರ ದಿವಸ ವ್ರತ ಮಾಡ್ತಾಳ.
ಹಾ ಹಾ ಹಾ
ಯಾರ ಜೋಡಿ ಮಾತಾಡಂಗಿಲ್ಲ, ಕಾತಾಡಂಗಿಲ್ಲ.
ಹಿಂಗ ಇದು.
ಹಾ ಹಿಂಗೈತದ. ಅದ್ರ ಸಲುವಾಗಿ ದೇವ್ರ ಗುಡಿಗೆ ಬರ್ತಾಳ ಆಕಿ.
ಏ ನಾ ಏನ್ ತಿಳ್ಕೊನಿ, ಬಹುಶಃ ಹುಡುಗಿ ಕಾಲಿಗೆ ಏನೋ ಆಗಿರ್ಬೇಕ ಹಿಂಗ್ ತಿಳ್ಕೊನಿ.
ಹ್ಮ್ ಹ್ಮ್ ಏ ಮೂಕಿಲ್ಲ, ಆಕಿ ಮಾತಾಡೋಲ್ದ ವ್ರತ ಮಾಡ್ತಾಳ.
ಮತ್ತ ಆಕಿ ಮೂಕ ತಿಳ್ಕೊಂಡ್ ದೋಸ್ತ ನಾ. ಏ ಚಲೋ ಆತ್ ಬಿಡಪ್ಪ ಅಂತ.
ಆಮೇಲೆ ಹೆಜ್ಜೆ ಕೂಡಿಸಿಟ್ಟು ವ್ರತ ಮಾಡ್ತಾಳ ಆಕಿ. ದೇವ್ರ ಮೇಲೆ ಭಾಳ ಭಕ್ತಿ ಅದಾಳ. ಅವ್ರ ಮನಿ ಮಂದಿ ಎಲ್ಲ ರಿಚ್ ಭಾಳ ಐತಿ.
ನೀ ನಾ ನಾನು ಭಕ್ತಿ ನನಗೆ, ನಾನು ಹೆಜ್ಜೆ ಕುಡಿಸ್ಲಿ ಏನ್ ದಿನ?
ನೀ ಏನ್ ಹೆಜ್ಜೆ ಕೂಡಿಸ್ಬೇಡ, ಹೆಜ್ಜಾಗ ಹೆಜ್ಜೆ ಹಾಕಿ ಏನ್ರ ಸುದ್ದ ಮಾಡೋನು.
ಹಾ ದೋಸ್ತ ಮಾಡು ದೋಸ್ತ, ದೋಸ್ತ ಒಟ್ಟು ಹೆಂಗಾರೆ ಮಾಡ್ಸಪ್ಪ, ಅವ್ರ ಮನ್ಯಾಗ ಮಾತಾಡಪ್ಪ.
ಹ್ಮ್ ನೋಡೋಣ, ಹೋಗೋಣ.
ನೋಡ, ನಾನು ಅಲ್ಲಿ ಬೆಂಗಳೂರಾಗ ಪ್ರೈವೇಟ್ ಕಂಪ್ನ್ಯಾಗ ಜಾಬ್ ಮಾಡ್ತಾನೆ, ನಿನಗೂ ಗೊತ್ತೈತಿ.
ಹ್ಮ್ ಹ್ಮ್ ಹ್ಮ್
ನಾನು ಕುಡಿಯಾವಲ್ಲ, ತಿನ್ನವಲ್ಲ, ಸೇದಾವಲ್ಲ, ಎಲ್ಲ ಮಾಡವ ನೀನ.
ಹ್ಮ್ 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 ನೋಡು ನೋಡೋಣ, ಕೇಳೋಣ.
ತಪ್ಪು ತಿಳ್ಕೊಬೇಡ, ಸ್ವಲ್ಪ ನೋಡು ದೋಸ್ತ.
ಅವ್ರ ಮನ್ತನದಾಗ ಅವರು ನಮ್ಗೆ ಪರಿಚಯ ಅದಾರ, ಕೇಳಿ ಏನ್ರ ಸುದ್ದಿ ಮಾಡೋನು.
ಹಾಂ ಹಾಂ ಕೇಳ ಈಗ ಒಂದು ಮಾತು ಏನ್ರ ಅಂದ್ರೆ ನೋಡ್ಲ ಬೇಕಾರ.
ಹಾಂ ಏನು ಕೇಳೋದು ಉಪಾಯ ಏನ್ರಿ ಅಂದ್ರೆ ಅಂದ್ರೆ ಮೊದ್ಲು ಇವತ್ತು ಮೂಕ್ ವ್ರತ ಬೇರೆ ಮಾಡ್ತಾಳ, ಮಾತಾಡಲ್ಲ.
ಅಲ್ಲೋ ಕೂತು ಕೊಬ್ಬರಿ ಪಟ್ಟಿ ತಿಂದಿ ಮತ್ತು ಏನಪ್ಪ
ಕೊಬ್ಬರಿ ಪಟ್ಟಿ ಬೇಡನಿಪ್ಪ, ಮಾತಾಡಲ್ಲ, ಕೊಟ್ಲ ಇಟ್ಟಕ್ಕಾಲ.
ಮಾತು ಕೇಳೇನು ಕೊಬ್ಬರಿ ಪಟ್ಟಿ
ನೀ ಕೇಳ್ತಿ, ನೀ ಕೇಳ್ದೆ ಅಂದ್ರೆ ಗಜ್ಜು ತಿಂದಿ ನೋಡು.
ಇಲ್ಲಪ್ಪ, ದೇವ್ರ ಮೇಲೆ ಭಾರ ಕೇಳ್ತ ಒಂದು ಮಾತಪ್ಪ.
ಕೇಳ್ತಿ ಹಂಗಂದ್ರ ನಾ ಅಚ್ಚಿ ಕಡೆ ಕುಂಡಿರ್ತಾನೆ, ಈಚೆ ಕಡೆ ಕುಂಡ್ರಿ.
ಹಾಂ ದೋಸ್ತ್ ನೋಡು ದೇವ್ರು.
ಏ ಹಂಗ್ರಲ್ಗಪ್ಪ, ತಿಂದ್ರ ಗಜ್ಜು ನೀನ ತಿನ್ನು ಹೊಳ. ಅದ್ರ ಬೆಂಗಳೂರಿಂದ ಮಂದಿ ಕಾಲು ಬ್ಯಾಣೆ ಆಗಿರ್ತಾವು, ಬಿದ್ರ ನಿನಗ ಬೀಳಿ ಗಜ್ಜು.
ಮೇಡಮ್ ಮೇಡಮ್ ನಮ್ಗಟ್ಟ ಕಾಯಿ ಕೊಡ್ಲ ಪಟ್ಟಿ ಕೊಬ್ಬರಿ.
ಯಾಕಣ್ಣ ನೀವು ಹೊಡ್ಸಿಲ್ಲ?
ಏ ಇಲ್ಲವಿ, ಕಾಯಿ ಮೂವತ್ತೈದು ರೂಪಾಯಿ ತುಟ್ಟಿ ಯಾವ, ಹಂಗಾಗಿ ಒಡಸಲಿಲ್ಲ, ನಾ ಬರೀ ಉದ್ಗಟ್ಟೆ ಹಚ್ಚೀನಿ.
ಬಿಡು
ಯಪ್ಪ ಮರಾಯ, ಸುಮ್ ಗಪ್ಪ ನೀ ಕಾಯ್ ನೀ.
ಹ್ಞೂ
ಹಾಂ ಮೇಡಮ್, ಪ್ರಸಾದ ನಮ್ಮಟ್ ಕೊಟ್ರೆ ಚಲೋ ಆಗತ್ತೈತ್ರಿ, ನಾವು ತಂದಿಲ್ರಿ ಪ್ರಸಾದ. ದೋಸ್ತ, ಆಕಿ ನನ್ನ ಮ್ಯಾಲ ಲವ್ ಇರ್ಬೇಕು ನೋಡು.
ಹ್ಞೂ ಲವ್ ಐತಿ ಕೇಳು ನೀನು ಅವ್ರ ಮನ್ಯಾಗ.
ಏ ಕೊಬ್ಬರಿ ಕೊಟ್ಟಳಾಕು.
ಕೊಬ್ಬರಿ ಕೊಟ್ರೆ ಲವ್ ಬರ್ತೈತೆ ಹುಚ್ಚಪ್ಪ.
ಏ ವಿಚಾರ ಮಾಡ, ನಿನಗೆ ಒಡೆದು ಕೊಟ್ಲ, ನನಗೆ ತಿನ್ನೋ ಕೊಬ್ಬರಿನ ಕೊಟ್ಟಾಳ.
ಹ್ಞೂ ಹ್ಞೂ ನೀ ತಿನ್ನೋ ಕೊಬ್ಬರಿ ಅಲ್ಲ, ತಿಂದಿದ್ ಕೊಬ್ಬರಿ ಕೊಟ್ಟಾಳ.
ಅದಲ್ಲವೋ ದೋಸ್ತ, ಹಂಗೆ ಮಾಡ್ಬೇಡ ದೋಸ್ತ.
ಹಾಂ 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 ಭಾಳ ಅನ್ಸ್ಕೊಳವ್ರ.
ದೋಸ್ತ ಹಂಗ ಹೆಂಗಾರೆ ಮಾಡಿ ಜೀವನ ಸುದ್ದಿ ಮಾಡು.
ಹ್ಞೂ ಕೇಳಿ ಅವ್ರ ಮನ್ಯಾಗ.
ಕೇಳು ದೋಸ್ತ.
ನೀನು ದೋಸ್ತದಿ ತ ಹುಡುಗಿನೂ ಪರಿಚಯದ ಮನ್ತನ ಅಂದೈತಿ.
ಹಾಂ ಮಾಡುಪ್ಪ, ಕೇಳು ಕೇಳು, ಮಾಡು ದೇವ್ರ.
ಒಂದು ಮಾತು ಕೇಳೋನು, ಕೇಳಿ ಏನ್ರ ಸುದ್ದಿ ಮಾಡಕ್ಕೆ ಬರ್ತೈತಿ. ಹಾಂ ತೋ ನಾ ಅದನ್ನು ತಲೆ ಕೆಡ್ಸೋಣ ಬಾ, ನಾ ಅದನ್ನು ಸಂಜೆಗೆ ಬೆಲಚ ಸ್ವಲ್ಪ.
ಹಾಂ ನಡಿ ದೋಸ್ತ. ಇದ್ರಂಗ ನಿಂಗೆ ಏನು ಬೇಕು ಸಂಜೆಗೆ ಏನಂದಿನಿ? ನೀ ಬೆಳಸರ್ ಏನು ಮಾಡೋದು ಖಾರ ತಿನ್ನು, ಸಂಜೆಗೆ ಅದ್ರ ಲೆಕ್ಕನೇ ಬೇರೆ ಐತಿ ದೋಸ್ತ, ಸುದ್ದರ್ ಮಾಡಿಸು.
ಹ್ಞೂ ಹ್ಞೂ ಒಟ್ಟ ತಲೆ ಕೆಡ್ಸೋಬೇಡ, ನಾ ಇರುತ್ತಾನ ನಿನ್ನ ದೋಸ್ತದನ್ನ.
ನಾ ಆ ಕಡೆ ಬೆಂಗ್ಳೂರಿಗೆ ಹೋಯ್ತಾನಪ್ಪ.
ಏ ಒಯ್ಬೇಡ, ಅವ್ರ ಮನ್ಯಾಗ ಹಿರಿಯರಿಗೆ ನಾಲ್ಕು ಮಂದಿ ಹೇಳೋನು, ನಿಮ್ಮಲ್ಲಿ ನಾಲ್ಕು ಮಂದಿನ ಕರ್ಕೊಂಡು ಹೋಗೋನು, ಮಾತುಕತೆ ಮಾಡೋನು, ಏನ್ರ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿ ಮದ್ವೆ ಮಾಡ್ಕೊಂಡು ಹೋರಿ.
ಹಾಂ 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 ಹ್ಞೂ ಹ್ಞೂ ಏ ಇಲ್ಲೋಪ್ಪ.
ಹಂಗೆ ಎಲ್ರ ತೊಗೊಂಡು ಹೋಗಿ ನಾನು ರಾಡಿ ತೆಗ್ಸಿಪ್ಪ. ಹ್ಞೂ ಮತ್ತು ನಾ ಊರಾಗ ಒಂದು ನನ್ನ ಲೆವೆಲ್ ಐತಿ ನೋಡಪ್ಪ, ದೋಸ್ತನ ಹಿಂಗೆ ಮಾಡ್ದ ಅಂತ ನನಗೆ ಅನಬಾರ್ದು ಮಂದಿ.
ಏ ಹಂಗೇನಿಲ್ಲ ಮಾರ್ರೆ. ಏ ಒಟ್ಟ ದೋಸ್ತ್ ನಿನಗೇನು ದಾಕಿ ಹಂಗಿಲ್ಲ.
ಹ್ಞೂ
ನೀ ನನ್ನ ಮದುವೆ ಮಾಡ್ಸತ್ತೀಯೋ, ಕಲ್ಯಾಣ ಮಾಡು ಭೇಟ್ಯಾಗ.
ನಿನ್ನ ಮದ್ವೆ ನಾ ಮಾಡಿಸ್ತಾನ. ಅವ್ರ ಓಣ್ಯಾಗ ಹೋಗಿ ಭೇಟಿ ಆತನ, ಅವ್ರ ಮನ್ತನದಾಗ ಭೇಟಿ ಆತನ, ಎಲ್ಲ ಹೇಳ್ತಾನ ಹುಡುಗ ಹಿಂಗೈತಿ, ನೌಕರಿ ಐತಿ ಅಂತ ಹೇಳ್ತಾನ, ಡ್ಯೂಟಿ ಮೇಲೆ ಅದಾನ ಅಂತ ಹೇಳ್ತಾನ.
ಹಾ ಹೇಳುವಪ್ಪ ಹೇಳು. ಸಾವಿರ ಸುಳ್ಳು ಮದುವೆ ಮಾಡ್ಸಂದಾರೋ ದೇವ್ರು.
ಅದಾನು ಪುಣ್ಯ ತಟ್ಲಿ ಆ ದೋಸ್ತಂದ. ಹಾಂ Okay done.
ಹ್ಞೂ ಕಲ್ ಕಲ್ಯಾಣ ಮಾಡಿಸೋ ನನಗ.
ಹ್ಞೂ ನನ್ನ ಕಲ್ಯಾಣ ಈಗೇನು ಬೇಡ, ನನ್ನ ಕಣ್ಣಿಂದ ಆಗಲಿ, ಆಮೇಲೆ ನನ್ನ ಕಲ್ಯಾಣ ಮಾಡ್ಸಕತ್.
ನೀ ನನಗೆ ಮಾಡ್ಸೋ, ನಿನ್ನ ಕಲ್ಯಾಣ ಮಾಡಿಸ್ತಾನ.
ಹಾಂ ಹ್ಞೂ ಹೋಗೋಣ ದೋಸ್ತ.
ಭಾಳ ಹೋಗೋಣ
ಹ್ಞೂ ಹ್ಞೂ ಹೋಗೋಣ ಬಾರು, ಎಷ್ಟು ಸಲ ಕೈ ಮುಗಿತಿ, ಹೋಗು ನೀನು.
ನಡಿ, ಹೋಗೋಣ ಹೋಗೋಣ ದೋಸ್ತ. ಭಕ್ತಿನೋ ದೇವ್ರ ಭಕ್ತಿ ಬ್ಯಾಡ್ತೆ ನೋಪ.
ಭಕ್ತಿ ಐತಿ ನಿನ್ನ ಭಕ್ತಿ ಬ್ಯಾರೆ ಕಡೆ ಹೊಂಟೈತಿ ಈಗ, ಅದಕ್ಕೆ
ಆಯ್ತೋಪ, ಚಾಲು ಮಾಡಿ ಗಾಡಿ, ಹೋಗೋಣ ಹೋಗೋಣ, ಚಾಲು ಮಾಡಿ ಗಾಡಿ.
ಹೋಗೋಣ. ಮಳಿ ಒಂದು ಬರ್ಲಾದತ್ತಿ.
ನೀ ಗಪ್ಪ ಚಪ್ಪಲ್ ಹಾಕೊಂಡಪ್ಪ, ಹಂಗ ಹೋಗ್ತೆ.
ಹಾಕೋ ಹಾಕೋ ಚಪ್ಪಲ್ ಹಾಕೋ.
ಚಪ್ಪಲ್ ಮರ್ತ್ ನೋಡಪ್ಪ, ನೀ ಏನು ನೀನು ದೋಸ್ತ.
ಹ್ಞೂ ಹೇಳ.
ಇಲ್ಲಿ ಮಾತು ಕೇಳ, ಅವ್ರ ಆ ಕಡೆ ಮುಂದೆ ಹೋಗ್ಲಿ, ಅವ್ರು ಹೋಗಂಡ್ರಿ ಹೋಗೋಣ.
ಹ್ಞೂ ಬ್ಯಾಡ ಬಿಡು, ಅವ್ರ ಮನ್ಯಾಗ ಮಾತಾಡ್ತಾನ.
ಇಲ್ಲವಾ ಸುಮ್ಮ ಇನ್ನೊಂದ್ ಸರ್.
ಹ್ಞೂ ಒಟ್ಟು ಮಾರಿ ನೋಡೇ ಬಿಡವ,
ಹಾ ಹಾ
ಇಲ್ಲೇ ಕುಂಡಿರ್ತೇವ ಏನ್ ಬರ್ತೇವ, ಮಳಿ ಬರತೈತಿ.
ಮಾರಿ ನೋಡು.
ಹಾ
ಬರ್ಲಿ ಅವ್ರ, ಬಂದ್ರ ಬರ್ಲಿ, ಮಾರಿ ನೋಡು. ನೀನು ಹೋಗೋದಾ ಮಾರಿ ನೋಡೋಣ ಹೋಗೋದು ಮತ್ತೆ.
ಹೋಗೋನು.
ಹ್ಞೂ ನಾನು ಇಲ್ಲಿ ಕುಂಡಿರ್ತೀನಿ ಅನ್ಕತಕ್ಕ.
ಹಾ ಹಾ ಏ ದೋಸ್ತ ದೋಸ್ತ ನಾನು ನೋಡ್ಲು.
ಏನತ್ತು ನೋಡ್ಲ, ಕೇಳೋಣ ನೋಡ್ರ, ಮಾತಾಡ್ ನೋಡ್ ಮನ್ಯಾಗ.
ಹ್ಞೂ ನೋಡ್ಲು, ನೋಡಿ ನಕ್ಕಿ ಹೋಗ್ಯಾಳ ದೋಸ್ತ.
ಹಾಂ, ನಕ್ಕಗಳ ಲವ್ ಐತಿಕೆ.
ಕೇಳು. ಹ್ಞೂ ಏ ಆಯ್ತು, ಇಲ್ಲಿ ನಕ್ಕಳಪ್ಪ ದೋಸ್ತ.
ಹ್ಞೂ, ನಕ್ಳು ಲುಕ್ ಕೊಟ್ಲು.
ಈಗ ಹೊಂಟ ಇಲ್ಲ, ನಾನು ಎಲ್ಲ ಎರಡೂ ಮಾಡ್ಯಾಳ. ಈಗ ಅಲ್ಲಿ ಹೋಗೋದು ತಿರುಗಿ ನೋಡೋದು ತಿರುಗಿ ನಾನು ನೋಡ್ಲಾರ ದೋಸ್ತ, ಆಕಿ ನಾನು ಲವ್ ಮಾಡ್ದಂಗ ದೋಸ್ತ.
ಹಾಂ ಹಾಂ ಹಾಂ, ಅದು ಅದು ಖರೆ, ಅದು ಖರೆ.
ಆಕಿ ನೀ ಅದ ಕರೆ. ಹಾಂ, ಅವ್ರ ಮನ್ಯಾಗ, ಹಾಂ ಅವ್ರ ಮನ್ಯಾಗ ನೀ ಕೇಳ್ಬೇಕು.
ಪರೀಕ್ಷೆ ಮಾಡೋಣ ಆಕಿನ. ಹಾಂ, ನೀನು ಲವ್ ಮಾಡ್ತೀರ ಅಂದ್ರೆ ಆಕಿ ಆಕಿ ಹೋಗೋ ಟೈಮ್ದಾಗ ನಿನ್ನ ಹೊಳ್ಳಿ ನೋಡ್ಬೇಕು.
ಹಾಂ ಹಾಂ
ಇಲ್ಲಪ್ಪ ಅಂದ್ರೆ ತಗೋ, ನಿನ್ ಲವ್ ಇಲ್ಲ. ಹಾಂ, Okay done.
ಹಾಂ ಹಾಂ ದೋಸ್ತ.
ದೋಸ್ತ, ನಿಜವಾಗ್ಲೂ ನೋಡ್ಲಿನ ನಾ ಪರೀಕ್ಷೆ ಮಾಡ್ದಂಗೆ ಏನೈತ್ಲೆ, ನಿನ್ನ ಹೊಳ್ಳಿ ನೋಡ್ಯಾಳ.
ಹಾಂ ದೋಸ್ತ.
ಇದ್ರ ಮ್ಯಾಲ ದೋಸ್ತ ಹಿಡಿ, ಇದ್ರ ಮ್ಯಾಲ ನಾ ಅವ್ರ ಮನ್ಯಾಗ ಹೋಗಿ ಕೇಳ್ತಾನ, ನಾನು ದೋಸ್ತಿ ಉಳಿಸ್ಕೋತಾನ.
ಹಾಂ ದೋಸ್ತ, ಸುದ್ದಿ ಮಾಡೋ ದೋಸ್ತ, ಮದುವೆ ಆತನೋ ದೋಸ್ತ.
ಒಟ್ ನಿನ್ನ ಸಕ್ಸಸ್ ನಾ ಮಾಡಿ ಕೊಡ್ತಾನ. ಹಾಂ, ಓಕೆ, ಹೋಗೋಣ.
ಹಾಂ ದೋಸ್ತ, ಹಾಂ ನಡಿ ದೋಸ್ತ, ಹೋಗೋಣ. ಹಾಂ ಹೋಗೋಣ.
ಹ್ಞೂ, ನಡಿ.
ಗಾಡಿ ತವಾರು.
ಗಾಡಿ ಓ, ನಿನ್ನ ಹುಡುಗಿ ಚಿಂತೆ ಗಾಡಿ ಸೂಚಿ ಮಾಡ್ತೀನಿ. ಆಯ್ತು, ಹೋಗೋಟಿಗೆ ಹೋಗೋಣ ಬಾ, ಹೋಗೋಣ.